KannadaTechHub YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ತಮ್ನೇಲ್ ನೋಡಿರ್ಬೋದು, ಹದಿನೈದು ಸಾವಿರದ ಒಳಗಡೆ ಬೆಸ್ಟ್ ಮೊಬೈಲ್ ಯಾವುದು ಅಂತ. ನಾನು ತುಂಬ ಮೂರ್ನಾಲ್ಕು ದಿನದಿಂದ ಹುಡುಕಿದೆ, ಒಂದು ಐದಾರು ಮೊಬೈಲ್ ನನ್ನ ಕಣ್ಣಿಗೆ ಬಿತ್ತು. ಅದರಲ್ಲಿ ಬೆಸ್ಟ್ ಅಂತ ಒಂದು ಟೂ ಮೊಬೈಲ್ಸ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಬಟ್ ಆದರೆ ಅದು ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಕೆಲವ್ರು ಏನಕ್ಕೆ ಅಂತಂದ್ರೆ ಕೆಲವರಿಗೆ ಕ್ಯಾಮ್ರಾ ಇಷ್ಟ ಆದರೆ ಪರ್ಫಾರ್ಮೆನ್ಸ್ ಯಾರು ಇದು ಮಾಡಲ್ಲ. ಈಗ ಇದರಲ್ಲಿ ಹದಿನೈದು ಸಾವಿರದಲ್ಲಿ ಹೆಂಗ್ ಹುಡುಕ್ತಾ ಇದಾರೆ ಅಂದ್ರೆ ಜನಗಳ ಫೋನ್ಗಳನ್ನ ಅಂತಂದ್ರೆ ಎಲ್ಲ ಇರಬೇಕು. ಸೊ ಅದರಲ್ಲಿ ನಾನು ಒಂದು ಬೇಸಿಕ್ ಕ್ರೈಟೇರಿಯಾ ಅಂತ ಮಾಡ್ಕೊಂಡು ಅದರಲ್ಲೊಂದು ಬೆಸ್ಟ್ ಸೂಪರ್ ಆಗಿರೋ ಎರಡು ಮೊಬೈಲ್ನ ರೆಡಿ ಮಾಡಿದ್ದೀನಿ. ಫಸ್ಟ್ ಕ್ರೈಟೇರಿಯಾದಲ್ಲಿ ನೋಡೋದಾದ್ರೆ ಫುಲ್ ಎಚ್ ಡಿ ಡಿಸ್ಪ್ಲೇ ಇರಬೇಕು, ಅದಂತೂ ಬೇಕೇ ಬೇಕು. ನೆಕ್ಸ್ಟ್ ಅದಾದ್ಮೇಲೆ ಒನ್ ಟ್ವೆಂಟಿ ಹರ್ಟ್ಸ್ ನಿಮಗೆ ಸ್ಕ್ರೀನ್ ರೇಟ್ ಕೊಡ್ಲೇಬೇಕು. ಸೊ ನೆಕ್ಸ್ಟ್ ಬರೋದಾದ್ರೆ ಮೂರನೇ ನೋಡೋದಾದ್ರೆ AMOLED ಡಿಸ್ಪ್ಲೇ ಇರಬೇಕು. ನೆಕ್ಸ್ಟ್ ಫೋರ್ತ್ ಬಂದು six one twenty eight six G B RAM one twenty eight G B compulsory ಇರಲೇಬೇಕು. ನೆಕ್ಸ್ಟ್ ಐದನೇದು ಐದು ಸಾವಿರ ಬ್ಯಾಟ್ರಿ ಇರಲೇ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರಲೇಬೇಕು. ನೆಕ್ಸ್ಟ್ ಆರನೇದು ಏನ್ ಬೇಕು ಅಂತಂದ್ರೆ ಫಾಸ್ಟ್ ಚಾರ್ಜಿಂಗ್, ಕಡಿಮೆ ಅಂತಂದ್ರು ಇಪ್ಪತ್ತೈದು ವ್ಯಾಟ್ದು ಚಾರ್ಜಿಂಗ್ ಸಪೋರ್ಟ್ ಮಾಡಬೇಕು. ನೆಕ್ಸ್ಟ್ ಬೆಂಚ್ ಮಾರ್ಕ್ ಅಥವಾ ಅಂತುಂತು ಸ್ಕೋರ್ ಅಂತ ನಾವೆಲ್ಲ ಹೇಳ್ತೀವಿ. ಆ ಸ್ಕೋರ್ ಕಡಿಮೆ ಅಂತಂದ್ರೆ ಆರೂವರೆ ಲಕ್ಷದಿಂದ ಮೇಲಿರ್ಬೇಕು. ಸೊ ಅದು ಬಿಟ್ಟು ನೆಕ್ಸ್ಟ್ ಇನ್ನೇನ್ ಬೇಕು ಅಂದ್ರೆ Android version Android version compulsory ಹದಿನೈದು ಇರಲೇಬೇಕು. ಹದಿನಾಲ್ಕು ಕೊಟ್ರೆ ಮೂರು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಸಿಗ್ಲೇಬೇಕು. ಸೊ ಈ ವಿಡಿಯೋ ಇಷ್ಟ ಆದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ದಬಾಯಿಸತ್ತಿ. ಈ ಲಿಸ್ಟ್ ಅಲ್ಲಿ ಮೊದಲನೇ ಮೊಬೈಲ್ ಯಾವ್ದು ಅಂತ ನೋಡೋದಾದ್ರೆ iQOO Z ten X. ಇದು six one twenty eight variant ಬಂದು ಅಮೆಝಾನ್ ಅಲ್ಲಿ ಹದಿಮೂರು ಸಾವಿರದ ಐನೂರು ರೂಪಾಯಿ ಇದೆ. ಈ ಮೊಬೈಲ್ ಅಲ್ಲಿ ನಿಮ್ ಫೀಚರ್ಸ್ ನೋಡೋದಾದ್ರೆ ಫಸ್ಟ್ ಬರೋದು ಪ್ರೊಸೆಸರ್ ಯಾವುದು ಅಂತ, MediaTek seven three double zero ಹಾಕಿದ್ದಾರೆ. ತುಂಬಾ ಪವರ್ಫುಲ್ ಪ್ರೊಸೆಸರು, ಪಬ್ಜಿ ಆಡಕ್ಕಂತೂ ತುಂಬಾ ಚೆನ್ನಾಗಿದೆ. Next six one twenty eight variant ಬರುತ್ತೆ, ಏಯ್ಟು ಒನ್ ಟ್ವೆಂಟಿ ಏಯ್ಟ್ ಬರುತ್ತೆ, next eight two fifty six ಬರುತ್ತೆ. ಮತ್ತೆ ಇದರಲ್ಲಿ ಮೈನಸ್ ಪಾಯಿಂಟ್ ಏನಂತಂದ್ರೆ ಇದರಲ್ಲಿ ನೀವು ಚಿಪ್ಪು ಮತ್ತೆ ಇನ್ನೇನು ಹಾಕೊಳಕ್ಕಾಗಲ್ಲ. ತಗೋಬೇಕಾದ್ರೆ ಹುಷಾರಾಗಿ ತಗೊಳ್ಳಿ, ಯಾವ ವೇರಿಯಂಟ್ ನಾವು ಚೂಸ್ ಮಾಡಿದ್ರೆ ನಮ್ಗೆ ಇದಾಗುತ್ತೆ, ಸ್ಟೋರೇಜ್ ಇದಾಗುತ್ತೆ ಅಂತ. ನೆಕ್ಸ್ಟ್ ನೋಡೋದಾದ್ರೆ six point two int six point seven two inches ಇದೆ. ನೆಕ್ಸ್ಟ್ ಅದಾದ್ಮೇಲೆ ಒನ್ ಟ್ವೆಂಟಿ ಹರ್ಟ್ಸ್. ಈಗ ಎಲ್ಲ ಮೊಬೈಲಲ್ಲಿ ಆಲ್ಮೋಸ್ಟ್ ಒನ್ ಟ್ವೆಂಟಿ ಹರ್ಟ್ಸ್ ಬರುತ್ತೆ. ನೀವು ಬಿ ಜಿ ಎಂ ಐನ ಕಡಿಮೆ ಅಂತಂತಂದ್ರು ನೈಂಟಿ ಹರ್ಟ್ಸ್ ಅಲ್ಲಿ ನೀವು ಆರಾಮಾಗಿ ಪ್ಲೇ ಮಾಡ್ಬೋದು. Next dual camera dual camera setup ಬರುತ್ತೆ ಬ್ಯಾಕ್ ಅಲ್ಲಿ. ಒಂದು ಕ್ಯಾಮ್ರಾ ಬಂದು fifty M P wide angle primary camera ಇರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನೋಡೋದಾದ್ರೆ ಸೆಕೆಂಡ್ ಎಂ ಪಿ. ಅದಾದ್ಮೇಲೆ ನಿಮ್ಗೆ ಅದ್ರ ಕೆಳಗಡೆನೆ ರಿಂಗ್ ಆಗಿ ಎಲ್ ಇ ಡಿ ಬರುತ್ತೆ. ನೋಟಿಫಿಕೇಶನ್ ಪಾಪಪ್ ಬರೋದಾಗ್ಲಿ, ಉಲ್ಟಾ ಮೊಬೈಲ್ ಇಟ್ಟಾಗ ನಿಮ್ಗೆ ಅದೇ ಇದರಲ್ಲಿ ರಿಂಗ್ ಅಲ್ಲಿ ಪಾಪಪ್ ಬರುತ್ತೆ. ನೀವು ಅದನ್ನ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು ಆ ಮೊಬೈಲ್ ಅಲ್ಲಿ. ನೆಕ್ಸ್ಟ್ ನೋಡೋದಾದ್ರೆ ಫೋರ್ ಕೆ ಅಲ್ಲಿ ತರ್ಟಿ ಎಫ್ ಪಿ ಎಸ್ ಅಲ್ಲಿ ನೀವು ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೋಬಹುದು. ಇದು ತುಂಬಾ ಒಳ್ಳೆ ವಿಷಯ. ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ವಿಡಿಯೋದಲ್ಲೆಲ್ಲ ತರ್ಟಿ ಎಫ್ ಪಿ ಎಸ್ ಬರ್ತದೆ, ಸಿಕ್ಸ್ಟಿ ಎಫ್ ಪಿ ಎಸ್ ಕೊಟ್ರೆ ತುಂಬಾ ಚೆನ್ನಾಗಿರೋದು. ಆಮೇಲೆ ಬ್ಯಾಟ್ರಿ ವಿಚಾರ ನೋಡೋದಾದ್ರೆ ಆರೂವರೆ ಸಾವಿರ ಇದೆ ಬ್ಯಾಟ್ರಿ, ಮತ್ತೆ ನಲವತ್ನಾಲ್ಕು ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ತುಂಬಾ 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 ಅದ್ಭುತ ವಿಷಯ ಇದು. ಹದಿನೈದು ಸಾವಿರ ರೂಪಾಯಿಗೆ ತುಂಬಾ ಇದಾಗಿದೆ.
ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ಆರಾಮಾಗಿ ತಗೋಬಹುದು. ಕಣ್ಣು ಮುಚ್ಕೊಂಡು ತಗೊಳಕ್ಕಾಗಲ್ಲ, ಆನ್ಲೈನ್ ಹೋಗಿ ಅಮೆಝಾನ್ ಅಲ್ಲಿ ಬುಕ್ ಮಾಡಿ. ಹದಿಮೂರು ಸಾವಿರದ ಐನೂರು ರೂಪಾಯಿ ಇದೆ six one twenty eight variant. ನಮ್ಮ ಲಿಸ್ಟ್ ನಲ್ಲಿ ಎರಡನೇ ಮೊಬೈಲ್ ನೋಡೋದಾದ್ರೆ Infinix Note fifty five G. ನೀವು ಅನ್ಕೋತಿರ್ಬೋದು ವಿಡಿಯೋದಲ್ಲಿ ಮತ್ತೆ ಮತ್ತೆ ಹೇಗೆ ನೋಡ್ತಾ ಇದೀನಿ ಅಂತ. ನನ್ನ ಟೆಕ್ ವಿಡಿಯೋನ ಫಸ್ಟ್ ವಿಡಿಯೋ ಇರೋದ್ರಿಂದ ಸೊ ಲಿಸ್ಟ್ ಬರ್ಕೊಂಡಿದೀನಿ. ಸೊ ಅದಕ್ಕೋಸ್ಕರ ಬೇಜಾರು ಮಾಡ್ಕೊಡಿ ದಯವಿಟ್ಟು ಯಾರುವೆ. ನನ್ನ ಫಸ್ಟ್ ವಿಡಿಯೋ ಅಂತ ನನ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ದಿನ ನಿಮ್ಮ ಸಪೋರ್ಟ್ ಇಂದಾನೆ ನಾನು ಡೆಫಿನೆಟ್ಲಿ ಅನ್ಬಾಕ್ಸಿಂಗ್ ವಿಡಿಯೋನ ತುಂಬಾ ಚೆನ್ನಾಗಿ ಮಾಡೋಣ, ನಾವು ನೀವೆಲ್ಲ ಸೇರ್ಕೊಂಡು. ಸೊ ನೆಕ್ಸ್ಟ್ ನನ್ನ ಲಿಸ್ಟ್ ಅಲ್ಲಿ ಇರೋ ಹದಿನೈದು ಸಾವಿರದ ಒಳಗಡೆ ಇರೋ ಮೊಬೈಲ್ ಸೆಕೆಂಡ್ ಅಲ್ಲಿ ಇರೋದು Infinix Note fifty S. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಏನೇನು ಪ್ರೊಸೆಸರ್ ಆಡ್ ಮಾಡಿದ್ದಾರೆ ಅಂದ್ರೆ MediaTek Dimensity seven three hundred, same ಅದೇ ಪ್ರೊಸೆಸರ್ ಬಟ್ ಅಲ್ಟಿಮೇಟ್. ಇದು ಫಸ್ಟ್ ಮೊಬೈಲ್ಗಿಂತ ಇದು ತುಂಬಾ ಚೆನ್ನಾಗಿದೆ, ಅಲ್ಟಿಮೇಟ್ ಹಾಕಿದ್ದಾರೆ. ಸೊ ಇದರಲ್ಲಿ ಎರಡು ವೇರಿಯಂಟ್ ಇದೆ, eight one twenty eight, eight two fifty six. So ಇದರಲ್ಲೂ ಮೈನಸ್ ಪಾಯಿಂಟ್ ಏನಂತಂದ್ರೆ ನೀವು ಎಕ್ಸ್ಟರ್ನಲ್ ಹಾಕೊಳಕ್ಕಾಗಲ್ಲ, ಚಿಪ್ಪು ಏನೇ ಆಡ್ ಮಾಡೋಕ್ಕಾಗಲ್ಲ. ಸೊ ಇದು six point seven eight inches AMOLED curve display ಬರುತ್ತೆ. ಅದು ಅದು ನಾರ್ಮಲ್ AMOLED ಡಿಸ್ಪ್ಲೇ ಆದ್ರೆ ಇದು ಕರ್ವ್ ಡಿಸ್ಪ್ಲೇ ಬರುತ್ತೆ. ಸೊ ನೋಡಿ, ಇದರಲ್ಲಿ ಪ್ರೈಸ್ ವಿಚಾರಕ್ಕೆ ಬರೋದಾದ್ರೆ ಒಂದು ಸಾವಿರ ರೂಪಾಯಿ ಜಾಸ್ತಿ. ನಿಮ್ಗೆ ಹದಿನಾರು ಸಾವಿರ ರೂಪಾಯಿ ಫ್ಲಿಪ್ಕಾರ್ಟ್ ಅಲ್ಲಿ ಇದೆ. Bank card, S B I ಅಥವಾ H D F C card ಹಾಕಿದ್ರೆ ನಿಮ್ಗೆ ಒಂದ್ ಸಾವಿರ ಡಿಸ್ಕೌಂಟ್ ಆಗಿ ಸೇಮ್ ಹದಿನೈದು ಸಾವಿರ ರೂಪಾಯಿಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಮೊಬೈಲ್. ನೆಕ್ಸ್ಟ್ ಇದರಲ್ಲೂ ಸೇಮ್ ಡ್ಯೂಯಲ್ ಕ್ಯಾಮ್ರಾ ಸೆಟಪ್ ಸಿಗುತ್ತೆ. ಸಿಕ್ಸ್ಟಿ ಫೋರ್ ಸಕ್ಕತ್ತಾಗಿದೆ, sixty four mega pixel camera. ಮತ್ತೆ ಪ್ರೈಮರಿ ಬಂದು ಸೆಕೆಂಡ್ ಸೆಕೆಂಡ್ ಎಂ ಪಿ. ಮತ್ತೆ ಸೇಮ್ ಇದೇ ಮೊಬೈಲ್ ಅಲ್ವೇ four K thirty F P S ಅಲ್ಲಿ ನೀವು ವಿಡಿಯೋ ರೆಕಾರ್ಡಿಂಗ್ ಮಾಡಬಹುದು ಫೋರ್ ಕೆ ಅಲ್ಲಿ. ಅದು ಬಹು ಬಹಳ ಮುಖ್ಯವಾದದ್ದು. ಫೋರ್ ಕೆ ಅಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಬಹುದು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಫ್ರಂಟ್ ಕ್ಯಾಮ್ರಾ ನೋಡೋದಾದ್ರೆ thirteen mega pixel wide angle camera ಹಾಕಿದ್ದಾರೆ. ಸೊ ಇದು ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾ ವಿಚಾರಕ್ಕೆ ಬರೋದಾದ್ರೆ ಇದನ್ನ ಹದಿನೈದು ಸಾವಿರ ರೂಪಾಯಲ್ಲಿ ಯಾವುದು ಬೀಟ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಬ್ಯಾಟ್ರಿ ವಿಚಾರಕ್ಕೆ ಬರೋಕ್ಕಾದ್ರೆ ಐದು ಸಾವಿರದ ಐನೂರು. ಸೊ ಫಸ್ಟ್ ಮೊಬೈಲ್ಗಿಂತ ಇದು ಒಂದ್ ಸಾವಿರ ಎಂ ಎಚ್ ಕಡಿಮೆ ಇದೆ. ಬಟ್ ಇದರಲ್ಲಿ ಒಂದು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ನಲವತ್ತೈದು ವ್ಯಾಟ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ನೋಡಿ, ನಿಮ್ಮ ಅನಿಸಿಕೆ ಪ್ರಕಾರ ನೀವು ಮೊಬೈಲ್ನ ತಗೋಬಹುದು. ನಾನು ವಿಡಿಯೋ ನೋಡಿದ್ವಿ, ಇವ್ರು ಹೇಳಿದ್ರು ಅವ್ರು ಹೇಳಿದ್ರು ಅಂತ. ಸೊ ನಿಮ್ಗೆ ಏನ್ ಬೇಸಿಕ್ ನೀಡ್ ಇದೆ? ಸೊ ನಾನು ಕ್ಯಾಮ್ರಾ, ನನ್ನ ಫೋಕಸ್ ನಂದು ಕ್ಯಾಮ್ರಾದಲ್ಲಿದೆ ಅಂದ್ರೆ ಕ್ಯಾಮ್ರಾ ಮೊಬೈಲ್ನ ಚೂಸ್ ಮಾಡ್ಬೋದು. ಸೊ ಇಲ್ಲ ನಾನು ಗೇಮಿಂಗ್ಗೋಸ್ಕರ ನಾನು ಮೊಬೈಲ್ನ ಚೂಸ್ ಮಾಡ್ತೀನಿ ಅಂತಂದ್ರೆ ಗೇಮಿಂಗ್ಗೋಸ್ಕರನೇ ಮೊಬೈಲ್ಗಳೇ ಇದೆ. ನಾನು ಹೇಳಿದ್ರೆ ಎರಡು ಮೊಬೈಲು ಗೇಮಿಂಗ್ಗೆ ಆಲ್ಮೋಸ್ಟ್ ನೈಂಟಿ ಎರಡು ಡಿಸ್ಪ್ಲೇ ಕೊಡುತ್ತೆ, ತುಂಬಾ ಚೆನ್ನಾಗಿದೆ. So choice is yours. ನಾವು ಏನಂತಂದ್ರೆ ನಾವು ಹೇಳ್ಬೋದು ಈ ಮೊಬೈಲ್ ಬೈ ಮಾಡ್ಬೋದು, ಈ ಹದಿನೈದು ಸಾವಿರ ರೂಪಾಯಿ ಒಳಗಡೆ ವರ್ತ್ ಆಗುತ್ತೆ ಸೊ ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ಕಳಕಳಿಯ ಮನವಿ ಏನಂತಂದ್ರೆ, ನಂದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೈ ಮುಗಿದು ಬೇಡ್ಕೊತಾ ಇದೀನಿ. ಮುಂದೊಂದು ದಿನ ನಾವೆಲ್ಲರೂ ಸೇರಿ ದೊಡ್ಡ ಒಳ್ಳೆ ಟೀಮ್ ಮಾಡಿ, ಕಮ್ಯುನಿಟಿ ಮಾಡಿ, ತುಂಬಾ ದೊಡ್ಡ ಉತ್ತಮವಾಗಿ ಇದು ಮಾಡೋಣ ಅಂತ ನನ್ನ ಆಸೆ. So thank you so much guys, thank you so much.